ಕಳಪೆ ಪಟ್ಟ ಕಟ್ಟಂಥ ಬರದಲ್ಲಿ ಧನು ಕೊಟ್ಟಂಥ ಧನರಾಜ್ ಅವರು ಕೊಟ್ಟಂಥ ಕಾರಣದಿಂದ ರಜತ್ ಫುಲ್ ಕೋಪಗೊಂಡು ಈಗ ಹಿಗ್ಗಾಮುಗ್ಗ ಹೊಡೆದಿದ್ದಾನೆ ಧನರಾಜ್ ಆಚಾರ್ಗೆ. ಮಧ್ಯಪ್ರವೇಶ ಮಾಡಿದಂಥ ಹನುಮಂತನಿಗೂ ಸಹ ಇಲ್ಲಿ ಹೊಡೆತ ಬಿದ್ದಿರೋದು ವಿಶೇಷ ಅಂತ ಹೇಳ್ಬೋದು. ಸದ್ಯ ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ರಜತ್ ಈ ಬಿಗ್ ಬಾಸ್ ಮನೆಗೆ ಬಂದರಿಂದ ತಾನೊಬ್ಬ ಏನೋ ದೊಡ್ಡ ರೌಡಿ, ನಾನೊಬ್ಬ ದೊಡ್ಡ ಡಾನು, ನಾನು ದಾವೂದ್ ಇಬ್ರಾಹಿಂ ಕಡೆ ದೊಡ್ಡ ದೊಡ್ಡ ರೌಡಿ ಶೀಟರ್ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಿದ್ದಾನೆ ಅಂತಲೇ ಹೇಳ್ಬೋದು. ಏನೋ ದೇಹ ಸ್ವಲ್ಪ ದಪ್ಪಗಿದೆ ಅಂತ ತಕ್ಷಣ ನಾನು ಯಾರನ್ನು ಬೇಕಾದ್ರೆ ಏನು ಬೇಕಾದ್ರೆ ಹೊಡಿಬೋದು ಅಂದ್ಕೊಂಡಿದ್ದಾನೆ. ಆದರೆ ಹೊರಗಡೆ ಬಂದ ಜನ ಒಂದು ನಾಲ್ಕು ಜನ ಸೆಕೆಂಡ್ ಸರಿಯಾಗಿ ಬಿಟ್ಟರೆ ಹೊಡೆತಗಳು ಆತನಿಗೆ ಆಗ ಬುದ್ಧಿ ಬರುತ್ತೆ ಅಂತ ನನ್ನ ಅಭಿಪ್ರಾಯ ನನಗೆ ಅನಿಸುತ್ತೆ. ಈಗ ಅದು ಮತ್ತೊಂದು ರೀತಿ ಮೇಲಕ್ಕೆ ಹೋಗಿ ಇವತ್ತು ಧನರಾಜ್ ಆಚಾರ್ ಒಬ್ಬ ಪಾಪದ ವ್ಯಕ್ತಿ ಸಿಕ್ಕದ ಅಂತ ಹಿಗ್ಗಾಮುಗ್ಗ ಹಿಡ್ಕೊಂಡು ಹೊಡೆದಿದ್ದಲ್ದಲೆ ತಾಪ್ತ ಸ್ನೇಹಿತನನ್ನು ಬಿಡಿಸಲು ಹೋದಂಥ ಹನುಮಂತನಿಗೂ ಹಿಡ್ಕೊಂಡು ಹೊಡೆದಿದ್ದಾನೆ. ಈ ಹಿಂದೆ ರಂಜಿತ್ ಮತ್ತು ಜಗದೀಶ್ ಅವ್ರನ್ನ ಬರೀ ನೂಕು ನುಗ್ಗು ಮಾಡಿದ್ದಕ್ಕೆ ಹೊರ ಹಾಕಿದರು. ಇವತ್ತು ಈತ ಕೈಯ ಮಾಡಿದ್ದಾನೆ. ಇವಾಗಲೂ ಕೂಡ ಬಿಗ್ ಬಾಸ್ ಹೊರಗೆ ಹಾಕಲೇಬೇಕು. ಅದು ಎಲ್ಲರೂ ಸಹ ಆಗ್ರಹ ಮಾಡ್ತಿದ್ದಾರೆ. ನೋಡಬೇಕು ಈ ರೌಡಿ ರಜತ್ನ ಅವಾಂತರಗಳು ಏನಾಗುತ್ತೆ, ಬಿಗ್ ಬಾಸ್ ನಿರ್ಧಾರ.